Audio Jungle.
ಹೊನ್ನ ಕಿರಣ news ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಒಳ ಮೀಸಲಾತಿ ಜಾರಿಯಲ್ಲಿ ಬಂಜಾರ, ಕೊರಚ, ಕೊರಮ, ಭೋವಿ ಹಾಗೂ ಅಲೆಮಾರಿ ಸಮುದಾಯಗಳಿಗೆ ಆಗಿರುವ ಅನ್ಯಾಯದ ವಿರುದ್ಧದ ಹೋರಾಟವು ಪಕ್ಷಾತೀತವಾಗಿ ನಡೆಯಬೇಕು ಎಂದು ಕಾಂಗ್ರೆಸ್ ಮುಖಂಡರಾದ ಸಾಮಾಜಿಕ ಕಾರ್ಯಕರ್ತ ಡಾಕ್ಟರ್ ಬಾಬುರಾಜೇಂದ್ರ ನಾಯಕ್ ಒತ್ತಾಯಿಸಿದರು. ನಗರದಲ್ಲಿ ರವಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿಯನ್ನು ಮರುಪರಿಶೀಲನೆ ಮಾಡಬೇಕು ಎಂಬುದು ಅನ್ಯಾಯಕ್ಕೊಳಗಾದ ಪ್ರತಿ ಸಮುದಾಯದ ಆಗ್ರಹವಾಗಿದೆ. ಇದರಲ್ಲಿ ಯಾರಿಗೂ ಅನ್ಯಾಯವಾಗಬಾರದು ಎಂಬುದು ಸಹ ನನ್ನ ನಿಲುವಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಮೇಲೆ ಹೆಚ್ಚಿನ ಒತ್ತಡ ಹಾಕಲು ಹಾಗೂ ಪ್ರತಿಭಟನೆ ಹೋರಾಟಗಳಿಗೂ ನಾವು ಸಿದ್ಧವಿದ್ದೇವೆ ಎಂದರು. ಇದೇ ಒಳ ಮೀಸಲಾತಿ ವಿಷಯವಾಗಿ ಶನಿವಾರ ನಡೆದ ಜಿಲ್ಲಾ ಮಟ್ಟದ ಹೋರಾಟದಲ್ಲಿ ನನ್ನನ್ನು ಸೇರಿದಂತೆ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದರು. ಇದೊಂದು ಪಕ್ಷಾತೀತವಾಗಿ ನಡೆದ ಪ್ರತಿಭಟನೆಯಾಗಿತ್ತು. ಆದರೆ ಮುಖಂಡರೊಬ್ಬರು ತಾಂಡಾಗಳಿಗೆ ಕಾಂಗ್ರೆಸ್ಸಿನವರು ಬಂದರೆ ಚಪ್ಪಲಿಯಲ್ಲಿ ಹೊಡೆಯಿರಿ ಎಂಬ ಪ್ರಚೋದನಾತ್ಮಕ ನೀಡಿದ್ದಾರೆ. ಈ ಸಮಯದಲ್ಲಿ ಅವರ ಅದು ವಾಕ್ ಸ್ವಾತಂತ್ರ್ಯ ಎಂದು ನಾವು ಸುಮ್ಮನಿದ್ದೆವು. ನಂತರ ನಾನು ಮಾತನಾಡುವಾಗ ನನಗೆ ಮಾತನಾಡಲು ಅವಕಾಶ ಕೊಡದೆ ನನ್ನ ಮೇಲೆ ಮುಗಿಬಿದ್ದು ಮೈಕ್ ಕಸಿದುಕೊಂಡಿರುವುದು ಖಂಡನೀಯವಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಸಂಜು, ಅರವಿಂದ್, ಅಪ್ಪು ರಾಠೋಡ್, ಅನಿಲ್ ಚವಾಣ್, ರಾಕೇಶ್ ಉಪಸ್ಥಿತರಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ.
ಬಂಧುಗಳೇ, ರಾಜ್ಯಾದ್ಯಂತವಾಗಿ ಪರಿಶಿಷ್ಟ ಜಾತಿ ಕೊಟ್ಟಂತಹ ಮೀಸಲಾತಿಯನ್ನು ಒಡೆದು ಹಾಕಿ ಒಳ ಮೀಸಲಾತಿಯನ್ನು ತರಬೇಕು ಎಂಬ 2005ರಲ್ಲಿ ಮಾನ್ಯ ಧರ್ಮಸಿಂಗ್ ಸರ್ಕಾರದಿದ್ದಾಗ ಸದಾಶಿವ ಆಯೋಗದ ಒಂದು ಘಟನೆ ಆಗ್ತದೆ. ನಂತರಕ್ಕೆ ಸುಮಾರು ವರ್ಷಗಳ ಹಣಕಾಸಿನ ವ್ಯವಸ್ಥೆ ಆಗದಿರೋದ್ರಿಂದ ಅದು ತನ್ನ ಕಾರ್ಯರೂಪಕ್ಕೆ ಬರೋದಿಲ್ಲ. ನಂತರ 2008ರಲ್ಲಿ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದಾಗ ಅದಕ್ಕೆ ಆ ಒಂದು ಸದಾಶಿವ ಆಯೋಗಕ್ಕೆ ಧನ ಸಹಾಯ ಮಾಡಿ ಅದಕ್ಕೆ ಕಾರ್ಯರೂಪಕ್ಕೆ ತಂದಂಥ ತಮಗೆ ತಿಳಿದ ವಿಷಯ. ಒಂಚೂರು ಹಿನ್ನೆಲೆ ಕೊಡ್ತೀನಿ ನಿಮಗೆ. ನಂತರ ದಿನಗಳಲ್ಲಿ ಸದಾಶಿವ ಕಮಿಷನ್ ರಿಪೋರ್ಟ್ 2015ರಲ್ಲಿ ಮಾನ್ಯ ಶ್ರೀ ಸದಾನಂದ ಗೌಡರಿಗೆ ಸನ್ಮಾನ್ಯ ನ್ಯಾಯಮೂರ್ತಿ ಸದಾಶಿವರವರು ಸಲ್ಲಿಸ್ತಾ ನಿಗುದಿಗೆ ಬೀಳ್ತದೆ. ಕಾರಣಾಂತರಗಳಿಂದ ಅವೈಜ್ಞಾನಿಕ ರೀತಿಯಿಂದ ಅದು ಅಧ್ಯಯನ ಆಗಿದೆ, ಸರಿಯಲ್ಲ, ಅಸಂವಿಧಾನಾತ್ಮಕವಾಗಿದೆ ಅಂತ ಹಲವಾರು ಹೋರಾಟಗಳು ಮಾಡಿದಾಗ ಬೊಮ್ಮಾಯಿ ಸರ್ಕಾರ ಅದನ್ನು ಸದಾಶಿವ ಆಯೋಗವನ್ನು ಸಾರಾಸಗಟವಾಗಿ ತಿರಸ್ಕಾರ ಮಾಡಿ ಜಿ ಮಾಧುಸ್ವಾಮಿ ಆವಾಗಿನ ಸಂಸದೀಯ ಸಚಿವರು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಪಾರ್ಲಿಮೆಂಟರಿ ಕಮಿಟಿ ಮಾಡಿ ಅದಕ್ಕೆ ಅಧ್ಯಯನ ಮಾಡೋಕ್ಕೆ ಒಂದು ಅಧಿಕಾರ ಕೊಟ್ಟದ್ದು ಕೂಡ ತುಂಬ ತಿಳಿದ ವಿಷಯ. ನಂತರದಲ್ಲಿ ಬೊಮ್ಮಾಯಿ ಸರ್ಕಾರ ತರಾತುರಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಮೀಸಲಾತಿ ಪ್ರಮಾಣವನ್ನು 15ರಿಂದ 17ಕ್ಕೇರಿಸಿ, ST ಅವರ ಮೀಸಲಾತಿ ಪ್ರಮಾಣ 3ರಿಂದ 7ಕ್ಕೇರಿಸಿ ಒಂದು ಕ್ಯಾಬಿನೆಟನ್ನು ನಿರ್ಣಯ ತೆಗೆದುಕೊಂಡು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಾರೆ. ಆದರೆ ಯಾವುದೇ ಮೀಸಲಾತಿ ಪ್ರಮಾಣವನ್ನು ಏರಿಸೋಕ್ಕಾಗಲಿ ಇಳಿಸೋದಕ್ಕಾಗಲಿ ಇರುವಂತಹ ಪರಮಾಧಿಕಾರ ಆವಾಗ ಬೊಮ್ಮಾಯಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಆ ಪರಮಾಧಿಕಾರ ಕೇಂದ್ರ ಸರ್ಕಾರಕ್ಕಿತ್ತು ಮತ್ತು ಸರ್ವೋಚ್ಚ ನ್ಯಾಯಾಲಯಕ್ಕಿತ್ತು. ಆದರೆ ರಾಜಕೀಯ ಬೇಳೆಯನ್ನು ಬೇಯಿಸ್ಕೋಸ್ಕರವಾಗಿ ಚುನಾವಣೆಯ ಸಂದರ್ಭದಲ್ಲಿ ತರಾತುರಿಯಲ್ಲಿ ಇವರು ಅಸಂವಿಧಾನಾತ್ಮಕವಾಗಿ ಆ ಸಂದರ್ಭದಲ್ಲಿ 15ರ 17 ಮಾಡಿ ಮಾಧು ಸ್ವಾಮಿ ಕಮಿಷನವರು ಇಡಿಯಾದ ಪರಿಶಿಷ್ಟ ಜಾತಿಯನ್ನು 4 ವಿಭಾಗಗಳಾಗಿ ವಿಂಗಡಿಸ್ತಾರೆ. ಎಡ, ಬಲ, ಇವರನ್ನು ಸ್ಪೃಶ್ಯ ಅಂತ ಹೇಳ್ತಾರೆ, ಅಸ್ಪೃಶ್ಯ ಅಂತ ಹೇಳ್ತಾರೆ, ಕ್ಷಮಿಸಿ. ಬಂಜಾರ, ಲಂಬಾಣಿ, ಭೋವಿ, ಕೊರಮ, ಕೊರಚ ಸಮಾಜಗಳನ್ನು ಸ್ಪೃಶ್ಯ ಪರಿಶಿಷ್ಟ ಜಾತಿಯರು ಅಂತ ಹೇಳ್ತಾರೆ. ನಂತರ ಇತರೆ ಅಂತ ಹೇಳಿ ಅಲೆಮಾರಿ, ಅರೆ ಅಲೆಮಾರಿ ಪರಿಶಿಷ್ಟ ಜಾತಿಗಳನ್ನು ವಿಂಗಡಣೆ ಮಾಡ್ತಾರೆ. ಆವಾಗ ಈ ಕೋಲಂಬೋ ಜಾತಿಗಳು ಅಂದರೆ ಕೊರಮ, ಕೊರಚ, ಲಂಬಾಣಿ, ಭೋವಿ, ಭಜಂತಿ ಸಮಾಜಗಳಿಗೆ 4.5% ಇವರು ಮೀಸಲಾತಿಗೆ ಒಂದು ಶಿಫಾರಸು ಕೊಟ್ಟಿದ್ದರು. 1% ಅರೆ ಅಲೆಮಾರಿ, ಅಲೆಮಾರಿಗಳು ಕೊಟ್ಟಂತಹ ವಿಷಯ. ಆದರೆ ಅದಕ್ಕೆ ಯಾವುದೇ ರೀತಿಯಿಂದ ಸಂವಿಧಾನಾತ್ಮಕವಾದ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂ ಇರಲಿಲ್ಲ. ಆವಾಗ ಅತಿಯಾದ ಒಂದು ಪ್ರಬಲ ವಿರೋಧ ರಾಜ್ಯಾದ್ಯಂತ ಆಗಿ ಭಾಜಪ ಹಟಾವೋ ತಾಂಡ ಬಚಾವ್ ಅಂತ ಅಭಿಯಾನ ಯಶಸ್ವಿಯಾಗಿ ಆಯಿತು. ಅದರ ಪ್ರತಿಫಲವಾಗಿ ಹತ್ತಿರ 63ರಿಂದ 65 ಕ್ಷೇತ್ರಗಳಲ್ಲಿ ನೇರವಾಗಿ ಭಾಜಪದ ಅಭ್ಯರ್ಥಿಗಳಿಗೆ ಸೋಲಲು ಈ ಒಂದು ಹೋರಾಟ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ಹಲವಾರು ಸಂದರ್ಭಗಳಲ್ಲಿ ಪರಾಜಿತ ಭಾಜಪದ ಅಭ್ಯರ್ಥಿಗಳೇ ತಮ್ಮೆಲ್ಲ ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡದ್ದು ಕೂಡ ಅದು ಸಾಕ್ಷೀಕರಣ ಆಗಿದೆ. ನಂತರ ದಿನಗಳಲ್ಲಿ ಬಂದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರದವರು ಅಲ್ಲಿ ಆದಂತಹ ಲೋಪದೋಷಗಳನ್ನ ಸರಿಪಡಿಸೋಣ ಅಂತ ಪ್ರಯತ್ನ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೇಂದ್ರ ಸರ್ಕಾರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಸರ್ವೋಚ್ಚ ನ್ಯಾಯಾಲಯ ಒಳ ಮೀಸಲಾತಿಗೆ ಅವಕಾಶ ಕೊಡಬಹುದು ಮತ್ತು ಆ ಒಂದು ಪರಮಾಧಿಕಾರ ರಾಜ್ಯಗಳಿಗೆ ವರ್ಗಾಯಿಸಿ ರಾಜ್ಯಗಳಿಂದ ಬಗ್ಗೆ ಸಂದರ್ಭೋಚಿತ ವಿವೇಚನೆಗೆ ನಿರ್ಧಾರ ತೆಗೆದುಕೊಳ್ಳುವಂಥ ಒಂದು ಸೂಚನೆಯನ್ನು ಸರ್ವೋಚ್ಚ ನ್ಯಾಯಾಲಯ ರಾಜ್ಯಗಳಿಗೆ ಕೊಡ್ತದೆ. ಆವಾಗ ಇದೇ ಭಾರತೀಯ ಜನತಾ ಪಕ್ಷದ ಹಲವಾರು ನಾಯಕರುಗಳು ಇದರ ಪರವಾಗಿ ಸರ್ಕಾರ ಮೇಲೆ ಒತ್ತಡ ಹಾಕಿದಾಗ ಸರ್ಕಾರ ಕೂಡ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಒಂದು ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನು ರಚಿಸಿ ಅದರ ಮುಖೇನ ರಾಜ್ಯದಲ್ಲಿರುವಂತಹ ಪರಿಶಿಷ್ಟ ಜಾತಿಗಳ ಒಂದು ಸಮೀಕ್ಷೆ ಮಾಡೋಕ್ಕೆ ಪರಮಾಧಿಕಾರ ಕೊಟ್ಟರು. ಅದಕ್ಕಿಂತ ಮುಂಚೆ ಇರುವಂತಹ ದತ್ತಾಂಶಗಳನ್ನು ಪರಿಶೀಲನೆ ಮಾಡಿ ಕೊಡ್ರಿ ಅಂತ ಹೇಳಿದರು. ದತ್ತಾಂಶಗಳು ಸರ್ಕಾರದಲ್ಲಿ ಕೂಡ ಸರಿಯಾಗಿ ಇರಲಿಲ್ಲ. ಸರ್ಕಾರಕ್ಕೆ RTIದಲ್ಲಿ ನಾವು ಅಪ್ಲಿಕೇಶನ್ ಹಾಕಿದಾಗ ಕೂಡ ಜಿಲ್ಲೆಯಿರುವಂತಹ ತಾಂಡಗಳ ಸಂಖ್ಯೆಗಳು ಗೊತ್ತಿರಲಿಲ್ಲ. ಆ ಮಟ್ಟಕ್ಕಿದ್ದಾಗ ಅದು ಸರಿಯಾಗೋದಂತ ತಿಳ್ಕೊಂಡು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಒಂದು ಅಧ್ಯಕ್ಷತೆಯಲ್ಲಿ ಏಕ ಸದಸ್ಯ ಆಯೋಗದಲ್ಲಿ ರಾಜ್ಯಾದ್ಯಂತ ಒಂದು ಸಮೀಕ್ಷೆಯನ್ನು ಮಾಡಿಸಿದರು. ತಮಗೆಲ್ಲ ತಿಳಿದಂತೆ ಬಂಜಾರ, ಕೊರಚ, ಕೊರಮ, ಭೋವಿ ಬಹುತೇಕವಾಗಿ ಅಲೆಮಾರಿಗಳೇ. ಅವರು ನಡೆಸಿದಂತಹ ಒಂದು ಸರ್ವೆ ಸಂದರ್ಭದಲ್ಲಿ 100ಕ್ಕೆ 90 ಜನ ಗುಳೆ ಹೋಗಿರ್ತಾರೆ. ಹಲವಾರು ತಾಂಡಗಳಲ್ಲಿ ಸರಿಯಾದ ಒಂದು ಸಮೀಕ್ಷೆ ಆಗಲಿಲ್ಲ. ಸಮೀಕ್ಷೆಗೆ ಹೋದಂಥ ಶಿಕ್ಷಕರ ಮೊಬೈಲ್ಗಳ ಆ್ಯಪ್ಗಳು ಸರಿಯಾಗಿ ಕೆಲಸ ಮಾಡಲಿಲ್ಲ. ಟೆಕ್ನಿಕಲ್ ಇಶ್ಯೂಗಳು ಸಾಕಷ್ಟಿದ್ದು ಎಲ್ಲ ಸಮಸ್ಯೆಗಳನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ ನಾವು ಗಮನಕ್ಕೆ ತಂದೀವಿ. ಸರ್ಕಾರಕ್ಕೂ ತಮ್ಮಗಳ ಮಾಧ್ಯಮಗಳ ಮುಖೇನ ಕೂಡ ನಾವು ವಿಷಯಗಳನ್ನು ತಿಳಿಸೋಕೆ ಪ್ರಯತ್ನ ಮಾಡಿದ್ದೀವಿ. ಆದರೂ ಕೂಡ ನ್ಯಾಯಮೂರ್ತಿ ನಾಗಮೋಹನ್ ದಾಸರು ನಮ್ಮನ್ನು ನಾವು ಅವರು ಭೇಟಿಯಾದಾಗ ನಮ್ಮನ್ನೆಲ್ಲ ಉದ್ದೇಶಿಸಿ ಸೂಕ್ತವಾದ ನಿರ್ಣಯ ತೆಗೆದುಕೊಳ್ತೀವಿ, ಯಾವುದೇ ಗಡಿಬಿಡಿ ನಮಗೂ ಇಲ್ಲ, ಆತಂಕಕ್ಕೆ ಪಡುವಂತಹ ಅವಶ್ಯಕತೆ ಇಲ್ಲ ಅಂತ ಒಂದು ಭರವಸೆ ಕೊಟ್ಟಾಗ ನಾವು ಕೂಡ ಸಹಕಾರ ಕೊಟ್ಟು ಬಹುತೇಕ ತಾಂಡಗಳಲ್ಲಿ ಈ ಒಂದು ಸಮೀಕ್ಷೆ ನಡೆಯುವಂತೆ ಸಹಾಯ ಮಾಡಿದ್ವಿ. ಆದರೆ ನಗರ ಪ್ರದೇಶಗಳ ತಾಂಡಗಳಾದರೆ ಅಲ್ಲೇ ಒಂದೇ ಕಡೆ ಜನ ಸಿಗ್ಬೋದು, ಹಾಡಿಗಳಲ್ಲಿ ಸಿಗ್ಬೋದು, ಹಟ್ಟಿಗಳಲ್ಲಿ ಸಿಗ್ಬೋದು, ಒಡ್ಡರ ವಾಡಿಗಳ ಜನ ಒಂದೇ ಕಡೆ ಸಿಗ್ಬೋದು. ಆದರೆ ನಗರವಾಸಿಗಳಿದ್ದಾಗ ನಾವೆಲ್ಲ ಹರಿದು ಹಂಚಿ ಹೋಗಿರ್ತೀವಿ. ಹಲವಾರು ಮನೆಗಳಿಗೆ ಸಮೀಕ್ಷೆಗೆ ಈ ಸಮೀಕ್ಷೆಕಾರರು ಹೋಗಲೇ ಇಲ್ಲ, ಸರಿಯಾದ ಮಾಹಿತಿ ಕಲೆಕ್ಟ್ ಆಗಲಿಲ್ಲ. ಸಂಖ್ಯಾ ದೃಷ್ಟಿಯಿಂದ ಅತಿ ಕಡಿಮೆ ಸಂಖ್ಯೆಯನ್ನು ಬಂಜಾರ, ಭಜಂತ್ರಿ, ಭೋವಿಗಳ ಸಂಖ್ಯೆ ಇವತ್ತು ತೋರಿಸಿದ್ದಾರೆ. ಅದರ ಮೇಲೆ ಅವಲಂಬಿತವಾಗಿ ಇವತ್ತು ಸರ್ಕಾರ ABC ಅಂತ ಮೂರು ಭಾಗಗಳಲ್ಲಿ ಅದನ್ನು ಡಿವೈಡ್ ಮಾಡಿ ಎಡ ಮತ್ತು ಬಲ ಅಂತ ಒಂದು ಶಬ್ದವನ್ನು, ಅಸಂವಿಧಾನಾತ್ಮಕ ಶಬ್ದವನ್ನು ಬಳಸ್ತಾರೆ. ಇನ್ನೊಂದು ಅಸಂವಿಧಾನಾತ್ಮಕ ಶಬ್ದ ಸ್ಪರ್ಶ ಅಸ್ಪರ್ಶ ಅಂತ ಬಳಸ್ಕೊಂಡಿರೋದು ಕೂಡ ಇದು ಸಂವಿಧಾನ ವಿರೋಧಿ ಶಬ್ದಗಳೇ. ಸಂವಿಧಾನದಲ್ಲಿ ಈ ಶಬ್ದಗಳಿಗೆ ಮಾನ್ಯತೆ ಇಲ್ಲ, ಅವಕಾಶಗಳು ಕೂಡ ಇಲ್ಲ. ಪರಿಶಿಷ್ಟ ಜಾತಿದಷ್ಟೇ ಬರ್ತದೆ ವಿನಃ ಅಲ್ಲಿ ಸ್ಪರ್ಶರು ಅಸ್ಪೃಶ್ಯರು ಅಂತ ಯಾವುದೇ ರೀತಿಯಿಂದ ವಿಂಗಡಣೆ ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಇವೆರಡೂ ಶಬ್ದಗಳನ್ನು ನಾನು ಕಠೋರವಾಗಿ ಖಂಡಿಸ್ತೇನೆ ಬಳಕೆಯಾಗಿದ್ದಕ್ಕೆ. ತಂತ್ರ ಅವರು 6 6 5 ಅಂತ ಡಿವೈಡ್ ಮಾಡ್ತಾರೆ. 6% ಎಡ, 6% ಬಲ ಅಂತಂದು ಅದಕ್ಕೆ ಎ ಬಿ ಅಂತ ಗ್ರೂಪ್ ಹೇಳ್ತಾರೆ. ಸಿ ಗ್ರೂಪಲ್ಲಿ ಯಾವುದು ಮಾಧುಸ್ವಾಮಿ ಗ್ರೂಪಲ್ಲಿ ಅರೆ ಅಲೆಮಾರಿಗಳನ್ನು ಬೇರೆ ಇಟ್ಟು ಡಿ ಮಾಡಿದ್ರೋ ಅವನ್ನೆಲ್ಲ ತಂದು ಈ ಸಿ ಗ್ರೂಪಲ್ಲಿ ಸೇರಿಸಿ ಇದ್ದಂತಹ 4 ಜಾತಿಗಳ ಒಂದು ವಿಭಾಗವನ್ನು 59 ಜಾಗಗಳನ್ನು ಸೇರಿ 63 ಸಂಖ್ಯೆ ಹೆಚ್ಚಿಸಿ 4.5 ಮತ್ತು 1 ಇದ್ದಂತಹ ಮುಂಚೆ ಇದ್ದಂತಹ 5.5ನ ಅರ್ಧ ಕತ್ತರಿಸಿ 5 ಮಾಡಿ ಇನ್ನೂ ಅರ್ಧ ಪರ್ಸೆಂಟನ್ನು ನಮ್ಮ ಬೇರೆ ದಲಿತ ಬಂಧುಗಳಿಗೆ ಕೊಟ್ಟು 63 ಜಾತಿಗಳಿಗೆ 5% ಕೊಟ್ಟದನ್ನು ಇವತ್ತು ಇಡಿಯಾದ ಸಮಾಜ ಒಕ್ಕೊರಲಿಂದ ವಿರೋಧ ಮಾಡ್ತದೆ ಅನ್ನೋ ವಿಷಯನ ತಮ್ಮ ಮುಖೇನ ಸನ್ಮಾನ್ಯ ಸರ್ಕಾರಕ್ಕೆ ನಾನು ತಿಳಿಸೋಕ್ಕೆ ಇಚ್ಛೆ ಪಡ್ತೇನೆ. ಸಮಾಜಕ್ಕೆ ಸಮಸ್ಯೆ ಆದಾಗ, ಅನ್ಯಾಯ ಆದಾಗ ರಾಜಕೀಯ ರಹಿತವಾಗಿ ಹೋರಾಟ ಮಾಡುವುದು ಸಾಮಾಜಿಕ ಚಿಂತನೆ ಉಳ್ಳವರು, ಸಾಮಾಜಿಕ ಬದ್ಧತೆ ಉಳ್ಳವರು, ಸಮಾಜವನ್ನು ಸಂಘಟಿತವಾಗಿ ತೆಗೆದುಕೊಂಡು ಹೋಗೋರು ಮಾಡಬೇಕಂತ ಕೆಲಸ. ಎಲ್ಲ ಸಂದರ್ಭಗಳಲ್ಲೂ ರಾಜಕಾರಣ ಮಾಡೋಕ್ಕೆ ಬರೋದಿಲ್ಲ. ಇಡಿಯಾದ ಸಮಾಜಕ್ಕೆ ಪೆಟ್ಟು ಬೀಳುವಂಥ ಸಂದರ್ಭ ಬಂದಾಗ ನಮ್ಮ ಪಕ್ಷದ ಲೇಬಲ್ಗಳನ್ನು ಪಕ್ಕದಲ್ಲಿಟ್ಟು ಸಮಾಜ ಹಿತಕ್ಕೋಸ್ಕರ ನಿಲ್ಲಬೇಕಾಗ್ತದೆ. ಅದು ಪ್ರತಿಯೊಬ್ಬ ಆ ಸಮಾಜದ ವ್ಯಕ್ತಿಯ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ, ತಿಳ್ಕೊಂಡಿದ್ದೇನೆ. ಹಾಗೆಯೇ ನಿನ್ನೆ ಜರುಗಿದಂತಹ ವಿಜಯಪುರ ಜಿಲ್ಲಾ ಮಟ್ಟದ ನ್ಯಾಯಮೂರ್ತಿ ನಾಗಮೋಹನ್ ದಾಸರು ಕೊಟ್ಟಂತಹ ಒಳ ಮೀಸಲಾತಿ ವಿರೋಧಿ ಹೋರಾಟದಲ್ಲಿ ಪೂರ್ವಭಾವಿ ಸಭೆಗಳಲ್ಲಿ ಪಕ್ಷಾತೀತವಾಗಿರಬೇಕು, ನೀವು ಕಾಂಗ್ರೆಸ್ ಪಕ್ಷದ ಮುಖಂಡರು ತಾವು ಕೂಡ ಬರಬೇಕು ಅಂತ ನಮಗೆ ಈ ಹೋರಾಟದ ಮುಖಂಡರುಗಳು ಬಂದು ಸಂಪರ್ಕಿಸಿದಾಗ ನಾವು ಖಂಡಿತ ಒಪ್ಕೊಂಡಿದ್ದೀವಿ. ನೀವು ಪಕ್ಷಾತೀತವಾಗಿಯೇ ಹೋರಾಟ ಮಾಡ್ತಿದ್ರೆ ಸಮಾಜದ ಹಿತಕ್ಕಾಗಿ, ಸಮಾಜದ ಏಕತೆಗಾಗಿ, ಸಂಘಟನೆಗೋಸ್ಕರ ನಾವು ಪಕ್ಷಭೇದ ನಿಮಗೆ ಸಹಾಯ, ಸಹಕಾರ, ನೈತಿಕ, ಆರ್ಥಿಕ, ದೈಹಿಕವಾಗಿ ಕೂಡ ನಿಮಗೆ ನಾವು ಗಟ್ಟಿಯಾದ ನಿಲುವಿನಿಂದ ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದು ನಿಜ. ಅದೇ ರೀತಿ ಅಪಾರ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು, ಬೆಂಬಲಿಗರು, ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ನಿನ್ನೆ ಆ ಹೋರಾಟದಲ್ಲಿ ಪಾಲ್ಗೊಂಡು ನಿನ್ನೆಯ ಒಂದು ಹೋರಾಟಕ್ಕೆ ಯಶಸ್ವಿಯಾಗಲು ಕೂಡ ಕಾರಣರಂತ ಹೇಳಕ್ಕೆ ಇಚ್ಛೆಪಡ್ತೇನೆ.
ಒಟ್ಟಾರೆ ನಾವು ಮಾಡಬೇಕಾಗಿದ್ದು ಸಮಾಜ ಹಿತಕ್ಕಾಗಿ, ಸಮಾಜಕ್ಕೆ ಮಾರಕವಾಗಿರುವಂತಹ ಈ ಒಳ ಮೀಸಲಾತಿಯ ನಿರ್ಧಾರ ಒಕ್ಕಟ್ಟಿನಿಂದ ನಾವೆಲ್ಲ ಸೇರಿ ಮೀಸಲಾತಿಯ ಪ್ರಮಾಣ ಹೆಚ್ಚಿಸ್ಕೊ ಹೋರಾಟ ಮಾಡಬೇಕಾಗಿತ್ತು. ಸರ್ಕಾರಕ್ಕೆ ಇನ್ನು ಮನವರಿಕೆ ಮಾಡುವ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಮಾಡಬೇಕಂತಹ ಹೋರಾಟ ಅದು ಆಗಬೇಕಾಗಿತ್ತು, ಆಗಬೇಕು ಅಂತ ನಮ್ಮ ಒಂದು ಆಶಯ, ಸದಭಿಲಾಷೆ. ಅಂತಹ ಒಂದು ಸಾಮಾಜಿಕ ಪ್ರಜ್ಞೆಯುಳ್ಳಂತಹ ನಾನು ಸದಾಶಿವ ಆಯೋಗದ ವಿರೋಧಿ ಹೋರಾಟದ ಮುಂಚೂಣಿದ್ದಂಥ ಒಬ್ಬ ವ್ಯಕ್ತಿ, ಮೀಸಲಾತಿ ಒಳ ಮೀಸಲಾತಿ ವಿರೋಧಿ ರಾಜ್ಯ ಮಟ್ಟದ ಸಮಿತಿಯಲ್ಲಿರುವಂತಹ ಒಬ್ಬ ವ್ಯಕ್ತಿ, ಬಹುತೇಕ ಸದಾಶಿವ ಆಯೋಗದ ಹೋರಾಟದಲ್ಲಿ ಅತ್ಯಂತ ಒಂದು ಕೇಂದ್ರ ಸ್ಥಾನ ಉಳ್ಕೊಂಡು ಇಡೀ ರಾಜ್ಯಾದ್ಯಂತ ಸಂಘಟನೆ ಮಾಡೋಕ್ಕೆ ಕಾರಣೀಭೂತಂತಹ ಒಬ್ಬ ವ್ಯಕ್ತಿ ನಾನು. ನನ್ನ ಜೊತೆ ಬಹಳಷ್ಟು ಜನ ಇದ್ದಾರೆ, ನಾನು ಒಬ್ಬನೇ ಅಂತ ಹೇಳೋದಿಲ್ಲ. ಇಷ್ಟೆಲ್ಲ ಹಿನ್ನೆಲೆ ಇಟ್ಕೊಂಡು ನಿನ್ನೆಯ ಹೋರಾಟಕ್ಕೆ ಹೋದಾಗ ಹೋರಾಟದ ಸಂಘಟಕರಲ್ಲೊಬ್ಬರಾದಂಥವರು ರಾಜಕೀಯವಾಗಿ ಮಾತಾಡಿದರು. ಅವ್ರು ಮಾತಾಡುವಾಗ ನಾನು ಖಂಡಿಸಬಹುದಾಗಿತ್ತು, ಆದರೆ ವಾಕ್ ಸ್ವಾತಂತ್ರ್ಯ ಪ್ರತಿಯೊಬ್ಬರಿಗೆ ಕೊಟ್ಟಿದೆ ನಮ್ಮ ಸಂವಿಧಾನ, ಮಾತಾಡಲಿ, ನನ್ನ ಒಂದು ಸಂದರ್ಭ ಬಂದಾಗ ಉತ್ತರ ಕೊಟ್ಟಾಯಿತು ಅಂತ ನಾನು ಮೌನ ವಹಿಸಿದೆ. ಅವರು ಮಾತಾಡೋದಕ್ಕೆ ಅವರ ಭಾಷಣ ಮುಗಿಯೋವರೆಗೂ ನಾನು ಸಹಕರಿಸಿದೆ. ಸರ್ಕಾರದ ವಿರುದ್ಧವಾಗಿ ಓತಪ್ರೋತವಾಗಿ ಮಾತಾಡಿದರು. ಕಾಂಗ್ರೆಸ್ ಮುಖಂಡರು ಹೋದ ಬಾರಿ ಭಾಜಪ ಹಟಾವೋ ತಾಂಡ ಬಚಾವೋ ಅಂತ ಆಂದೋಲನ ಮಾಡಿ ಭಾಜಪದವರನ್ನು ಸೋಲಿಸಿದರು. ಅವ್ರು ಈ ಬಾರಿ ಏನಾದರೂ ಮತಗಳನ್ನು ಕೇಳಕ್ಕೆ ಬಂದಾಗ ಮೆಟ್ಲು ಹೊಡೀರಿ, ಚಪ್ಪಲಿಲಿ ಹೊಡೀರಿ ಅಂತ ಮಾತುಗಳನ್ನು ಬಳಸಿದರು. ಅಲ್ಲಿ ಹೋದಾಗ ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ, ಬಂಜಾರ ಸಮಾಜ ಸೇವಕನಾಗಿ ಹೋಗಿದ್ದೆ ವಿನಃ ಅಲ್ಲಿ ಕಾಂಗ್ರೆಸ್ ಒಬ್ಬ ಮುಖಂಡನ ಹೋಗಿರಲಿಲ್ಲ. ಯಾಕಂದರೆ ಪಕ್ಷಾತೀತದ ಇದ್ದಾಗ ಆ ಮುಖಂಡ, ಆ ಲೇಬಲು, ಪದವಿಗಳನ್ನು ಹೊರಗಿಟ್ಟು ಹೋಗ್ಬೇಕಂತ ಒಬ್ಬ ನೈಜ ಸಾಮಾಜಿಕ ಸೇವಕನ ಕೆಲಸ ಆ ರೀತಿಯಾಗಿ ಹೋಗಿದೆ. ಯಾವಾಗ ಆ ಮಾತು ಹೇಳಿ ನಾನು ಸ್ವಲ್ಪ ಅದು ಕೆರಳಿಸಂಗಾಯಿತು. ಆದರೂ ಕೂಡ ಅವ್ರಿಗೆ ಸಂಪೂರ್ಣವಾಗಿ ಭಾಷಣ ಆಗುವವರೆಗೂ ನಾನು ಸಹಕರಿಸಿದೆ, ಸುಮ್ಮನೆ ಇದ್ದೆ. ನಂತರ ನನಗೆ ಅವಕಾಶ ಸಿಕ್ಕ, ಸ್ಪಷ್ಟೀಕರಣ ಕೊಟ್ಟು ಮಾತಾಡೋಣ ಅಂತ ನಾನು ಶುರು ಮಾಡಿದ್ದ. ಮೊದಲು ಜೈ ಭೀಮ್ ಜೈ ಭೀಮ್ ಅಂತ ಘೋಷಣೆ ಕೂಗೋಕೆ ಹಚ್ಚಿದೆ. ಸರಿಯಾದ ಪ್ರತಿಕ್ರಿಯೆ ಬರಲಾದಾಗ ಘೋಷಣೆ ಕೂಗುವಂಥ ಶಕ್ತಿನೇ ನಿಮ್ಮ ಗಂಟಲುಗಳೆಲ್ಲ, ಮೀಸಲಾತಿಯ ಶಕ್ತಿ ಎಲ್ಲಿಂದ ಬರ್ತದೆ ನಿಮಗೆ ಅಂತ ನಾನು ಜನರಿಗೆ ಉದ್ದೇಶಿಸಿ ಮಾತನಾಡಿ, ಇಂತಹ ಒಂದು ಸದಭಿಲಾಷೆ ಇರುವಂತಹ ಹೋರಾಟ ಪಕ್ಷಾತೀತವಾಗಿ ಹೋದಾಗ ಒಬ್ಬ ಕಾಂಗ್ರೆಸ್ ಮುಖಂಡನಾಗಿ ನಾನು ನಿಮ್ಗೆ ಸಪೋರ್ಟ್ ಮಾಡಿ ಬಂದಾಗ ನಮ್ಮನ್ನೇ ಮೆಟ್ಲು ಹೊಡಿತೀರಿ, ಸಮಾಜಕ್ಕೆ ಹಿತಕ್ಕಾಗಿ ಮೆಟ್ಲು ಹೊಡೆದ್ರೆ ತಪ್ಪಿಲ್ಲ ಅಂತ ಮಾತನ್ನು ಶುರುನೇ ಮಾಡ್ತಾ ಇದ್ದೆ. ಆವಾಗ ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮದೇ ಆದ ಒಂದು ಬೇಳೆ ಬೇಯಿಸ್ಕೋಸ್ಕರವಾಗಿ ನನ್ನ ಮೇಲೆ ಮುಗಿಬಿದ್ದು ಮೈಕನ್ನು ಕಸ್ಕೊಂಡು ಯಾವ ವಿಚಾರಗಳನ್ನು ನಾನು ಜನರಿಗೆ ತಿಳಿಸ್ಬೇಕಾಗಿತ್ತು, ವಿಸ್ತೃತವಾಗಿ ತಿಳಿ ಹೇಳಬೇಕಾಗಿತ್ತು. ಇಡಿಯಾದ ಸಮಾಜವನ್ನು ಮುಂದಿನ ಹೋರಾಟಕ್ಕೆ ನಾವು ಅಣಿಗೊಳಿಸಬೇಕಾಗಿತ್ತು. ಎಲ್ಲಿವರೆಗೂ ವಿಷಯಗಳನ್ನು ಬಿಡಿ ಬಿಡಿಯಾಗಿ ತಿಳಿಸಿ ಹೇಳುವವರೆಗೂ ಜನರ ಮನಕ್ಕೆ ಮುಟ್ಟೋದಿಲ್ಲ. ಆ ಒಂದು ಪ್ರಯತ್ನ ಇದ್ದಾಗಲೇ ಹಿರಿಯಾದ ಘಟನೆ ಅದು ನಿಜವಾಗ್ಲೂ ಖಂಡನೀಯ. ಆದರೂ ಕೂಡ ಇವತ್ತು ಪತ್ರಿಕಾಗೋಷ್ಠಿ ಯಾಕೆ ಕರೆದೀವಪ್ಪ ಅಂದರೆ, ಈ ಒಂದು ಆದಂತಹ ಒಂದು ಸಣ್ಣ ಘಟನೆ ಸಮಾಜದ ಮೇಲೆ ಮತ್ತು ಹೋರಾಟ ಮೇಲೆ ಪ್ರತಿಕೂಲವಾದಂತಹ ಪರಿಣಾಮ ಬೀರಬಾರ್ದು. ಒಟ್ಟಾರೆ ಈ ಹೋರಾಟ ಒಬ್ಬ ಪಕ್ಷದಿಂದ ಹೋಗಬಾರ್ದು, ಸಮಾಜದಿಂದ ಆಗಬೇಕು, ಪಕ್ಷಾತೀತವಾಗಬೇಕಂತ ನಮ್ಮೆಲ್ಲರ ಒಂದು ಅಭಿಲಾಷೆ. ಬಹಳಷ್ಟು ಜನ ನಮ್ಮ ಕಾಂಗ್ರೆಸ್ ಮುಖಂಡರು ಬರಬೇಕಾಗಿತ್ತು. ಆದರೆ ಅತ್ಯಂತ ಬಹಳ ತ್ವರಿತವಾಗಿ ಇದನ್ನು ನಿರ್ಧಾರ ತೆಗೆದುಕೊಂಡಾಗ ಅವರೆಲ್ಲರೂ ತಮ್ಮ ವೈಯಕ್ತಿಕ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಸಂದರ್ಭ ಬಂದಾಗ ಮತ್ತೆ ಅವರ ಒಂದು ಮತ್ತೊಮ್ಮೆ ನಿಮ್ಮ ಮುಂದೆ ಬಂದು ವಿಷಯಗಳನ್ನು ತಿಳಿಸ್ತೇವೆ. ಪುನರ್ ಪರಿಶೀಲನೆ ಮಾಡಿ ಯಾವ ರೀತಿ ಹೋದ ಬಾರಿ ಭಾಜಪಕ್ಕೆ ಪಾಠ ಕಲಿಸಿದೀವೋ ಅದು ನಮಗೆ ತಿರುಗುಬಾಣ ಆಗಬಾರದು. ಸಾಮಾಜಿಕ ನ್ಯಾಯ ಕೊಡುವಲ್ಲಿ ಅಲೆಮಾರಿ ಮತ್ತು ಅಲೆ ಅಲೆಮಾರಿ ಪರಿಶಿಷ್ಟ ಬಂಧುಗಳಿಗೆ ಅನ್ಯಾಯ ಆಗಬಾರದು. ಯಾಕಂದರೆ ನಾವು ಸರ್ವೇ ಜನ ಸುಖಿನೋ ಭವಂತು ಎಂಬ ನಾಣ್ಣುಡಿಯಲ್ಲಿ ಶಬ್ದ ವಾಕ್ಯದಲ್ಲಿ ನಾವು ನಂಬಿಕೊಂಡವರು. ಎಲ್ರಿಗೂ ಸಮಾನವಾದ ಅವಕಾಶ ಸಿಗಬೇಕು. ಹೀಗಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ವರದಿಯ ಒಂದು ಹಿನ್ನೆಲೆ ತೆಗೆದುಕೊಂಡು ನಿರ್ಣಯವನ್ನು ಪುನರ್ ಪರಿಶೀಲನೆ ಮಾಡಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಪರಿಶಿಷ್ಟ ಜಾತಿಯವರಿಗೆ ವಿಶೇಷ ಸೌಲಭ್ಯ ಅಷ್ಟೇ ಅಲ್ಲದೆ ಅವ್ರಿಗೆ ಬೇರೆಯೇ ಒಂದು ಮೀಸಲಾತಿ ವರ್ಗೀಕರಣ ಮಾಡಿ ನಮಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಿ ಬೇಕಾದರೆ 17% ಆದಂತಹ ಒಂದು ಮೀಸಲಾತಿ ಪ್ರಮಾಣವನ್ನು 20ಕ್ಕೆ ಏರಿಸಿದ್ರೆ ತಪ್ಪಿಲ್ಲ. ಯಾಕಂದರೆ ಈ ನಾಡಿನ, ಈ ದೇಶದ ಮೂಲ ನಿವಾಸಿಗಳಿಗೆ ನ್ಯಾಯ ಕೊಡುವಲ್ಲಿ ತಾವು ತೆಗೆದುಕೊಂಡಂತಹ ನಿರ್ಣಯ ಐತಿಹಾಸಿಕವಾಗ್ತದೆ. ಬರುವಂತಹ ಶತಶತಮಾನಗಳಿಗೆ ತಮ್ಮ ಹೆಸರುಗಳು ಅಜರಾಮರ ಆಗ್ತದೆ. ಆ ನಿಟ್ಟಲ್ಲಿ ಘನತೆಯುತ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ನಿರ್ಣಯ ತೆಗೆದುಕೊಳ್ತಂತಂದು ಅತೀವಾದ ವಿಶ್ವಾಸ, ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ಸಮಾಜ ಬಂಧುಗಳಿಗೆ ತಮ್ಮ ಮುಖೇನ ಹೇಳೋದೆಂದರೆ, ಹೋರಾಟ ಪಕ್ಷಾತೀತವಾಗಲಿ, ಯಾವುದೇ ಪಕ್ಷದ ಧ್ವಜದ ಅಡಿ ಆಗುವುದು ಬೇಡ, ನಾವು ಯಾವುದೇ ಪಕ್ಷದ ಅಡಿಯಾಳುಗಳು ಆಗುವುದು ಬೇಡ. ಇದು ಸಮಾಜದ ಹಿತಾಸಕ್ತಿ, ಸಮಸ್ತ ದಲಿತರ ಹಿತಾಸಕ್ತಿ, ಎಲ್ಲರೂ ಒಕ್ಕಟ್ಟಿನಿಂದ ಹೋರಾಟ ಆಗಬೇಕೆಂಬ ಸಂದೇಶ ತಮ್ಮಿಂದ ಹೋಗಲಿ ಅಂತ ಅಭಿಪ್ರಾಯದಿಂದ ಇವತ್ತು ಈ ಒಂದು ಮಾಧ್ಯಮಗೋಷ್ಠಿ ಕರೆದೇನೆ. ತಮ್ಮೆಲ್ಲರಿಗೂ ವಂದನೆ, ಅಭಿನಂದನೆ.
ಅದು ಪಕ್ಷಾತೀತವಾಗಿ ಆಗಿದ್ದೇ ಆದರೆ ಬಹುಶಃ ಇಲ್ಲಿವರೆಗೂ ಆದಂತಹ ಹೋರಾಟಗಳ ಒಂದು ದಾಖಲೆಯನ್ನು ಮುರಿತದೆ. ನಭೂತೋ ನೋ ಭವಿಷ್ಯತ್ ಎಂಬ ರೀತಿಯಲ್ಲಿ ಅದು ಹೋರಾಟ ಆಗ್ತದೆ. ಆದರೆ ಅದನ್ನು ಮುಂಚೂಣಿರುವಂಥ ನಾಯಕರುಗಳು ಪಕ್ಷಾತೀತವಾಗಿ ನಡೆಸುವಂತಹ, ಒಪ್ಪಿಕೊಳ್ಳುವಂತಹ, ಎಲ್ಲರನ್ನೂ ಅಪ್ಪಿಕೊಂಡು ತೆಗೆದುಕೊಂಡು ಹೋಗುವಂತಹ ಒಂದು ಧಾರ್ಷ್ಟ್ಯತೆ, ವಿಶಾಲ ಮನೋಭಾವನೆ ತೋರಿಸಲಿ ಅಂತ ಹೇಳ್ತೇನೆ. ನಂತರ ಅಂದರೆ ಈಗ ಸಮಾಜ ಕೆಲಸ ಕೇಳಬಾರ್ದು ಅಂತ ನಾವು ಉದ್ದೇಶ ಸರ್ಕೊಂಡ್ಬಿಟ್ಟಿವಿ. ನಂತರದಲ್ಲಿ ಒಂದು ಸಣ್ಣ ಸಭೆ ಆದೇಶ ಹೋಟೆಲ್ ಆದಮೇಲೆ ಎಲ್ಲ ಹಿರಿಯರು, ಸ್ವಾಮೀಜಿ ಕೂಡ ಅದು ಯಾರು ಮಾಡಿದ್ರೋ ಅವ್ರು ತಿಳಿ ಹೇಳಿದ್ದಾರೆ, ಇದು ಆಗ ಈ ಥರ ಆಗಬಾರ್ದು. ನೀವು ಪೂರ್ತಿಯಾಗಿ ಅವ್ರು ಹೇಳುವಂತಹ ಒಂದು 30 ಸೆಕೆಂಡ್ ತಡೆದ್ರೆ ಡಾಕ್ಟರ್ ವಿಷಯನ ತೊಗೊಂಡು ಹೋಗ್ತಿದ್ರು ಮುಂದೆ. ಅವ್ರ ಉದ್ದೇಶನೇ ಬೇರೆ ಇತ್ತು, ನೀವು ತಿಳ್ಕೊಳ್ಳೋದೇ ಬೇರೆ ಆಗಿದೆ. ಸೊ ನಿಮ್ಮ ಸಂಕುಚಿತ ಮನೋಭಾವನೆ ಸಮಸ್ಯೆ ಮಾಡಿದ್ರಿ, ಈ ಥರ ಆಗಬಾರ್ದು ಅಂತ ಒಂದು ಬುದ್ಧಿವಾದ ಹೇಳಿದ್ರೆ ಆಗಲೇ. ಆದರೆ ಇಡೀ ಸಮಾಜಕ್ಕೆ ಎಷ್ಟು ಮಟ್ಟಿಗೆ ಸುದ್ದಿ ಮುಟ್ತಾ ಗೊತ್ತಿಲ್ಲ. ತಮ್ಮ ಮುಖ್ಯ ಎಲ್ಲರೂ ತಿಳ್ತಂದ್ರೆ ಏಕತೆಯನ್ನು ಕಾಪಾಡೋಣ. ಇದು ಸಂದಿಗ್ಧ ಒಂದು ಸಮಸ್ಯೆ. ಇದು ಭಾರತೀಯ ಜನತಾ ಪಕ್ಷದಾಗಲಿ ಅಥವಾ ಕಾಂಗ್ರೆಸ್ ಆಗಲಿ, ಜನತಾದಳ ಸಮಸ್ಯೆ ಅಥವಾ ಆ ಕಾರ್ಯಕರ್ತರು ಅಷ್ಟೇ ಆಗುವಂಥ ಸಮಸ್ಯೆ ಅಲ್ಲ, ಇಡೀ ಸಮಾಜಕ್ಕೆ ಆಗುವಂಥ ಸಮಸ್ಯೆ ಇದ್ದಾಗ ಎಲ್ಲರನ್ನೂ ತೆಗೆದುಕೊಂಡು ಹೋಗಬೇಕಾಗ್ತದೆ. ಅಲ್ಲಿ ಎಲ್ಲರೂ ಸೇರಿದಾಗ ನಮ್ಮ ಹೋರಾಟ ಸರ್ಕಾರದ ನಿರ್ಧಾರದ ವಿರುದ್ಧ ಆಗಿರೋ ವಿನಃ ಪಕ್ಷ ವಿರೋಧ ಇದ್ದಾಗ ಸಹಜವಾಗಿ ಅಲ್ಲಿರುವಂತಹ ಆ ಕಾರ್ಯಕ್ಕೆ ಇರು ಸಮಸ್ಯೆ ಆಗ್ತದೆ, ಸಿಟ್ಟು ಬರ್ತದೆ. ಸೊ ನಾವು ಕೂಡ ಅದರಲ್ಲಿ ಮುಂಚೂಣಿದ್ದೀವಿ. ಹೋದ ಸಾರಿ ತಾಂಡ ಹಠಾವ್ ಅಂತ ಭಾಜಪ ಹಠಾವ್ ಅಂತ ಹೋರಾಟದಲ್ಲಿ ಮೆಟ್ಲಿ ಹೊಡಿತಾರೆ, ನಾವು ನ್ಯಾಯ ಸಿಗಲಿಲ್ಲ ಅವತ್ತು ಅಂದರೆ ಮೆಟ್ಲಿ ನಾವು ಉಡ್ಸ್ಕೊಂತ ಪರಿಸ್ಥಿತಿ ಕರ ಹೊಟ್ಟು ಮೆಟ್ಲಿ ಹೊಡೆದಾಗ್ತಲ್ಲ. ನಿಮ್ಗೆ ಬೆಂಬಲ ಕೊಟ್ಟಿದ್ದೀವಿ, ನಿಮ್ಮ ಕರೆಗೆ ಕೊಟ್ಟು ನಿಮಗೆ ಸಾಥ್ ಕೊಟ್ಟು ನಮ್ಮದೇ ಸರ್ಕಾರ ಇದ್ದಾಗ ಕೂಡ ಸರ್ಕಾರ ತಪ್ಪಾದಾಗ ತಪ್ಪಂತ ಹೇಳಲೇಬೇಕು. ಒಬ್ಬೊಬ್ಬ ಅದು ನೈಜ ಸಾಮಾಜಿಕ ಹೋರಾಟಗಾರನ ಒಬ್ಬ ಕರ್ತವ್ಯ. ನಾವು ನಿಮ್ಮ ಜೊತೆ ಬಂದಾಗ ಕೂಡ ನೀವು ಅಲ್ಲಿ ಮಾತಾಡೋದು ಇದು ಇಷ್ಟು ಮಟ್ಟಿಗೆ ಒಪ್ಕೊಳ್ಳುವಂಥ ವಿಷಯ. ಅದು ಆಗಬಾರ್ದಿತ್ತು, ಏನೋ ಅದೊಂದು ಕೆಟ್ಟ ಗಳಿಗೆ ಆಗೋಗಿದೆ. ಇನ್ನು ಮೇಲಾದರೂ ಈ ರೀತಿ ಘಟನೆಗಳು ಆಗದೇ ಇರಲಿ, ಎಲ್ಲರನ್ನ ಸೇರಿಸ್ಕೊಂಡು ಹೋಗಲಿ ಅಂತ ಒಂದು ಉದ್ದೇಶದಿಂದಲೇ ಇವತ್ತು ನಾವು ಈ ಒಂದು ಪ್ರೆಸ್ ಮೀಟ್ ಕರೆದು. ಯಾಕಂದರೆ ಕೆಲವೊಬ್ರು ಕಿಡಿಗಳಿರ್ತಾರೆ, ಆ ಸಣ್ಣ ಸಣ್ಣ ತುಣುಕುಗಳನ್ನ ವಿಡಿಯೋಗಳನ್ನ ಮಾಡಿ ಏನೇನೋ ಹಬ್ಬಿಸೋದು, ಏನೇನು ಸುದ್ದಿಗಳನ್ನ ಹಬ್ಬಿಸೋದು, ಇದರಿಂದ ಈ ಹೋರಾಟಕ್ಕೆ ಹಿನ್ನಡೆ ಆಗಬಾರ್ದು. ಹೋರಾಟ ಪ್ರಬಲವಾಗಲಿ, ಹೋರಾಟ ಸರ್ಕಾರಕ್ಕೆ ಮನ ಮುಟ್ಟುವಂತಾಗಲಿ, ಸರ್ಕಾರಕ್ಕೆ ಅರ್ಥ ಮಾಡಿಸುವಂತಾಗಲಿ, ಒಟ್ಟಾರೆ ಇದಕ್ಕೆ ಒಂದು ಶಕ್ತಿ ಹೆಚ್ಚಿನ ಸಿಗಬೇಕಂದ್ರೆ ಎಲ್ಲರೂ ಸೇರಿದಾಗ ಮಾತ್ರ ಆಗ್ತದೆ. ಒಂದು ಪಕ್ಷದಿಂದ ಒಂದು ಸಂಘಟನೆಯಿಂದ ಆಗುವಂಥ ಕೆಲಸ ಅಲ್ಲ. ಆ ನಿಟ್ಟಿನಲ್ಲಿ ಎಲ್ಲರೂ ಏಕೀಕೃತವಾಗಿ ಸಂಘಟಿತರಾಗಿ ಹೋರಾಟ ಮಾಡೋದಕ್ಕೋಸ್ಕರವಾಗಿ ಆ ಸಂದೇಶ ಕಳಿಸೋದಕ್ಕೆ ಮಾಡಿರೋದು. ಸರ್, ನಮ್ಮ ಪ್ರಕಾರ ಕೊಲಂಬೋ ಸಮಾಜಗಳ ಕನಿಷ್ಠ 5% ಕೊಡಬೇಕು ಮತ್ತು 1% ಅಲೆಮಾರಿ ಅಲೆ ಅಲೆಮಾರಿ ಅಂತ ಡಿವೈಡ್ ಮಾಡಿ ಅವ್ರಿಗೆ ಸಪರೇಟಾಗಿ ಕೊಡಬೇಕು. ಸರ್, ಈಗ ಈ ಬಂಜಾರ 5% ನಮಗೂ ಸಿಗಬೇಕು. ಬಂಜಾರ, ಲಂಬಾಣಿ, ಸಾರಿ ಭಜಂತ್ರಿ, ಕೊರವ, ಕೊರಮ, ಕೊರಚ ಈ ಸಮಾಜಕ್ಕೆ 5%, 1% ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅತ್ಯಂತ ಹಿಂದುಳಿದಂತಹ ಪರಿಶಿಷ್ಟ ಜಾತಿಗಳು ಕೊಡಬೇಕು. ಅವ್ರನ್ನ ಯಾರ ಜೊತೆ ಕ್ಲಬ್ ಮಾಡಕ್ಕೆ ಹೋಗ್ಬಾರ್ದು.
ಅಸ್ತಿತ್ವಕ್ಕೆ ತರುವುದಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂಥ ಮಾತು.
ಈ ವಿಷಯ ಕುರಿತಾಗಿ ಈ ಮೊದಲಿನ ಬಹಳಷ್ಟು ನಾನು ಮಾಧ್ಯಮಗೋಷ್ಠಿಗಳನ್ನ ಪ್ರತಿಪಾದನೆ ಮಾಡಿದ್ದೀನಿ. ಇದು ಒಟ್ಟಾರೆ ಹುನ್ನಾರ ಯಾವ ರೀತಿ ಇದೆ ಅಂದರೆ, ದಲಿತರ ಶಕ್ತಿಯನ್ನು ಕುಂದಿಸಿ, ದಲಿತರನ್ನ ವಿಭಜಿಸಿ, ದಲಿತರು ಎಂದೂ ಒಂದು ಕಡೆ ಸೇರದೇ ಇರುವ ಹಾಗೆ ಮಾಡುವಂಥ ಹುನ್ನಾರ ಅಂತ ಈ ಮುಂಚಿನ ಮಾಧ್ಯಮಗೋಷ್ಠಿಯಲ್ಲಿ ನಾನು ಹೇಳಿದ್ದೀನಿ. ಯಾಕಂದರೆ 1875ಅಲ್ಲಿ ಇದೇ ಬ್ರಿಟಿಷರು ಕ್ರಿಮಿನಲ್ ಟ್ರೈಬ್ ಆ್ಯಕ್ಟ್ ಅಂತ ತರ್ತಾರೆ. ಯಾತಕ್ಕೋಸ್ಕರ ಅಂದರೆ, ಬಂಜಾರರು ಸ್ವಲ್ಪ ಧೈರ್ಯವಂತರು, ಯುದ್ಧಗಳಲ್ಲಿ ನುಗ್ಗಿ ಆಹಾರ ಸಾಮಗ್ರಿಗಳನ್ನು, ಮದ್ದುಗುಂಡುಗಳನ್ನು ಸಪ್ಲೈ ಮಾಡುವಂಥ ಶಕ್ತಿ ಉಳ್ಳವರು, ವ್ಯಾಪಾರಿಗಳು. ಇವರನ್ನು ನಾವು ಫ್ರೀ ಆಗಿಬಿಟ್ರೆ ಇವರು ಸ್ವಾತಂತ್ರ್ಯದ ಒಂದು ಚಳವಳಿಗೆ ಸಹಕಾರಿಯಾಗ್ತಾರೆ ಅಂತಂದು ಅದು ಒಂದೇ ಉದ್ದೇಶದಿಂದ ಕ್ರಿಮಿನಲ್ ಟ್ರೈಬ್ ಆ್ಯಕ್ಟನ್ನು ನಮ್ಮ ಮೇಲೆ ಹೇರಿ, ಹೆಂಗಂದರೆ ಹುಟ್ಟಿದ ಮಗು ಕೂಡ ಒಬ್ಬ ಕ್ರಿಮಿನಲ್, ಅಂದರೆ ಅನುವಂಶಿಕ ಅಪರಾಧಿ ಎಂಬ ಹಣೆಪಟ್ಟನ್ನು ಕಟ್ಟಿ ನಮಗೆ ಸೆಟಲ್ಮೆಂಟಲ್ಲಿ ಹಾಕಿದಂಥ ಇತಿಹಾಸ ಇದೆ. ಅದರಿಂದ ಮುಕ್ತರಾಗಿದ್ದು ನಾವು ಸ್ವಾತಂತ್ರ್ಯ ನಂತರದಲ್ಲಿ. ಆದರೂ ಕೂಡ ನಮಗೆ ಮೀಸಲಾತಿ ಸಿಕ್ಕಿದೆ ಹಾವನೂರು ಕಮಿಷನ್ 1977ರ ನಂತರದಲ್ಲಿ. ಅಲ್ಲಿವರೆಗೂ ನಾವು ಉತ್ತರ ಕರ್ನಾಟಕದ ಬಹುತೇಕ ಭಾಗದಲ್ಲಿ ನಾವು NT de notified tribe ಅಂತೀವಿ, DNT ಅಂತಂದು. ನೋಟಿಫೈಡ್ ಮಾಡಿ ಟ್ರೈಬ್ ಅಂತ ಅವ್ರು ಮಾಡಿದ್ರು, ಇವರು ಡಿ ನೋಟಿಫಿಕೇಶನ್ ಮಾಡಿದ್ರು ಅಷ್ಟೇ. ಅಂದ್ರೆ ಅದೇ ಕ್ರಿಮಿನಲ್ ಅಂತ ಶಬ್ದ ಅಷ್ಟೇ ಹೋಗಿತ್ತು, ಅದೇ ಸೌಲಭ್ಯಗಳು ಯಾವ್ದು ಸಿಕ್ಕಿರಲಿಲ್ಲ. ಅದೇ ನಾಲ್ವಡಿ ಕೃಷ್ಣರಾಜ ಅರಸರ ಮೈಸೂರು ಪ್ರಾಂತದಲ್ಲಿ 1930ರಲ್ಲಿ ಸೈಮನ್ ಕಮಿಷನ್ ಅನ್ನೋ ಒಂದು ಆಧಾರ ತೆಗೆದುಕೊಂಡು ಅಲ್ಲಿ ಆಗಲೇ SC ಘೋಷಣೆ ಮಾಡಿದ್ರು. ಅವಾಗಲೇ ಬಂಜಾರರಲ್ಲಿ ನೀವು ದಾವಣಗೆರೆ ಕಡೆ ಹೋದರೆ ಬಹುತೇಕವಾಗಿ ವಿದ್ಯಾವಂತರು ಅಭಿವೃದ್ಧಿ ಹೊಂದಿದಂತಹ ಬಂಜಾರಲ್ಲಿ ನೀವು ಕಾಣ್ಬೋದು ಅಲ್ಲಿ. ಆದರೆ ನಮ್ಮ ಪರಿಸ್ಥಿತಿ ಇನ್ನೂ ಈ ಕಡೆ ಬಯಲು ಬಂದರೆ ಬಹುಶಃ ತಾವು ಕೊಂಚಾವರಂ ಕತೆ ಕೇಳಿರ್ಬೋದು, ಗುಲ್ಬರ್ಗದಂತಹ ತಾಂಡಗಳ ಪರಿಸ್ಥಿತಿ ಕೇಳಿರ್ಬೋದು, ಮತಾಂತರದ ಒಂದು ಹಾವಳಿ ತಮಗೆಲ್ಲ ಗೊತ್ತಿದೆ. ಹೊಟ್ಟೆ ತುಂಬೋಸ್ಕರವಾಗಿ ಕಳ್ಳಬಟ್ಟಿ ಸರಾಯಿಗಳ ಮಾಡಿ ಅನಾಹುತಗಳಾಗಿದೆ ತಾವು ಕೇಳಿದ್ರಿ. ಯಾಕಂದರೆ ಹೊಟ್ಟೆ ಅನ್ನೋದು ಬಹಳ ಪಾಪಿ, ಅದು ತುಂಬೋಸ್ಕೋಸ್ಕರವಾಗಿ ಏನಾದರೂ ಮಾಡಬೇಕಂತ ಒಂದು ಅನಿವಾರ್ಯ ಪರಿಸ್ಥಿತಿಗೆ ಇಳಿದು ಏನೇನೋ ಸಮಸ್ಯೆಗಳಾಗಿದ್ದ ತಮ್ಮೆಲ್ಲ ಗೊತ್ತಿದೆ. ಇನ್ನೆಲ್ಲ ಸರಿಪಡಿಸಬೇಕಾದ್ರೆ ಒಂದು ಏಕೀಕೃತವಾದ ಒಂದು ಮೀಸಲಾತಿ ಆಗಬೇಕಾದ್ರೆ ದುರ್ದೈವ ಈಗ ಒಡೆದಾಗಿದೆ. ಈಗ ಅದು ಒಡೆದರೂ ಕೂಡ ಯಾರಿಗೂ ಅನ್ಯಾಯ ಆಗಬಾರ್ದು. ನನ್ನ ಒಂದು ಸ್ವಾರ್ಥಕ್ಕಾಗಲಿ, ಇನ್ನೊಬ್ಬರು ಯಾರೋ ಸ್ವಾರ್ಥಕ್ಕಾಗಲಿ ಅತೀ ಕೆಳಮಟ್ಟದಲ್ಲಿರುವಂತಹ ಅಥವಾ ಅತೀವಾಗಿ ಸಮಸ್ಯೆಯಲ್ಲಿರುವಂತಹ ನಮ್ಮದೇ ಬಂಧುಗಳು, ದಲಿತರಂತ ಅಷ್ಟು ನಾನು ಬೇರೆ ಅಂತ ನಾನು ಭಾವಿಸೋದಿಲ್ಲ. ನನ್ನದೇ ಬಂಧುಗಳು, ನನ್ನ ಸಹೋದರ ಅಂತ ನಾನು ಒಪ್ಕೊಳ್ತೇನೆ. ಅವರಿಗೂ ಕೂಡ ನ್ಯಾಯ ಸಿಗಲೇಬೇಕು. ಅವರು ಹೋರಾಟ ಕೂಡ ಯಾವ ರೀತಿ ಹೋರಾಟಕ್ಕೆ ನಿನ್ನೆ ನಾನು ಬೆಂಬಲ ಕೊಟ್ಟಿದ್ದೋ ಆ ಹೋರಾಟ ಕೂಡ ತನು ಮನ ಧನದಿಂದ ನಾವೆಲ್ಲರೂ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ.
ಎಸ್ ಸರ್, ಧನ್ಯವಾದ ಸರ್.
ಸರ್, ಈಗ ಮುಂದಿನ ಹೋರಾಟಕ್ಕೆ.